Tirupathi laddu ತಯಾರಿಕೆಯಲ್ಲಿ ಪ್ರಾಣಿಗಳ ಕೊಬ್ಬನ್ನು ಬಳಕೆ ಮಾಡಲಾಗ್ತಾ ಇದೆ ಒಂದು ಗಂಭೀರ ಆರೋಪವನ್ನ, ಶಾಕಿಂಗ್ ಸ್ಟೇಟ್ಮೆಂಟ್ ಅನ್ನ ಈಗಿನ ಆಂಧ್ರ ಪ್ರದೇಶದ ಮುಖ್ಯಮಂತ್ರಿ ಚಂದ್ರಬಾಬು ನಾಯ್ಡು ಅವರು ಗಂಭೀರ ಆರೋಪವನ್ನು ಕೂಡ ಮಾಡಿದ್ದಾರೆ. ಈ ಬಗ್ಗೆ ಮಾತಾಡೋ ನನ್ನ ಜೊತೆಗೆ ಆರ್ ವಿ Deshapande ಇದ್ದಾರೆ. ಅವರು ಟಿ ಟಿ ಡಿಯ ಮಾಜಿ ಸದಸ್ಯರು ಕೂಡ ಆಗಿದ್ರು. ಅವ್ರನ್ನ ನಾನು ಮಾತಾಡ್ತೇನೆ. ಸರ್, ಚಂದ್ರಬಾಬು ನಾಯ್ಡು ಅವರ ಈ ಹೇಳಿಕೆಯನ್ನು ಗಮನಿಸಿದಿರಿ, ಇದನ್ನು ಯಾವ ರೀತಿ ಸ್ವೀಕಾರ ಮಾಡ್ತೀರಿ, ಏನ್ ಹೇಳ್ತೀರಿ ಅಂತ?
ನೋಡಿ, ಒಂದು ಮಾತು ಹೇಳ್ತೇನೆ ಇದ್ರ ಬಗ್ಗೆ. ನಾನು T T D member ಇದ್ದಾಗ ಇದು ನನ್ನ ಗಮನಕ್ಕೆ ಬಂದಿಲ್ಲ ಅಥವಾ ಯಾವುದೂ ಚರ್ಚೆ ಆಗಿಲ್ಲ. ಹಾಗಾಗಿ ಗೌರವಾನ್ವಿತ ಚಂದ್ರಬಾಬು ನಾಯ್ಡು ಅವರು ಆಂಧ್ರ ಪ್ರದೇಶದ ಮುಖ್ಯಮಂತ್ರಿಗಳು ಯಾವ ಸಂದರ್ಭದಲ್ಲಿ ಯಾವ ವಿಚಾರದಿಂದ ಹೇಳಿದ್ದಾರೆ ಅದು ನನಗೆ ಗೊತ್ತಿಲ್ಲ. ಅದು ಅವ್ರ ಕಡೆ ನೀವು ತಿಳ್ಕೊಳ್ಬೇಕು, ಗೊತ್ತಲ್ಲ. ಯಾಕಂದರೆ ಬೋರ್ಡಲ್ಲಿ ಸಕ್ಕರೆ ಪರ್ಚೇಸ್ ಆಗಲಿ ಅಥವಾ ತುಪ್ಪ ಪರ್ಚೇಸ್ ಆಗಲಿ, ಇದ್ರ ಬಗ್ಗೆ ಪರ್ಚೇಸ್ ಕಮಿಟಿಯಿಂದ ಏನು ರೆಕಮೆಂಡೇಶನ್ಸ್ ಬರ್ತಾವೆ ಅದನ್ನು ಅಪ್ರೂವ್ ಮಾಡ್ತೇವೆ. ಮತ್ತು Tirupathi ಯ ವೆಂಕಟೇಶ್ವರ ಲಡ್ಡು ಅಂದರೆ ಭಾಳ ಪ್ರೀತಿಯ ಲಡ್ಡು. ನಾವು ಯಾವಾಗಲೂ ಹೋಗುವಾಗ ಬರುವಾಗ ಜನ ಹೇಳ್ತಾ ಇರ್ತಾರೆ ನಮ್ಗೆ ಪ್ರಸಾದ ತಂದು ಕೊಡ್ರಿ ಅಂತ. ಹಾಗಾಗಿ ಅವ್ರು ಯಾವ ಅರ್ಥದಲ್ಲಿ ಹೇಳಿದ್ದಾರೆ, ಅವ್ರ ಕಡೆ ಏನು ಇನ್ಫಾರ್ಮೇಷನ್ ಅದೇ ನನಗೆ ಗೊತ್ತಿಲ್ಲ.
ತಾವು ಸದಸ್ಯರಾಗಿದ್ದಂಥ ಸಂದರ್ಭದಲ್ಲಿ ಇಂಥ ರೀತಿಯಾದ ದೂರುಗಳೇನಾದ್ರು ಬಂದಿತ್ತಾ ಹೇಗೆ ಅಂತ?
ಇಲ್ಲ, ನಾವು ಸದಸ್ಯದಾಗ ಏನಾದ್ರು ದೂರ ಬಂದಿದ್ರೆ ನಾವು ಖಂಡಿತವಾಗಿ ವಿಚಾರ ಮಾಡಬೇಕಾಗಿತ್ತಲ್ಲ. ಹಾಗಾಗಿ ಆ ಥರದ ಏನು ದೂರು ನಾನು ಅಲ್ಲಿ ಬೋರ್ಡ್ದಲ್ಲಿದ್ದಾಗ ಬಂದಿಲ್ಲ. ಈಗ ಮುಖ್ಯಮಂತ್ರಿಯವರ ಚಂದ್ರಬಾಬು ಅವರ ಗಮನಕ್ಕೆ ಏನು ಬಂದಿದ್ದರೆ ಅವ್ರ ಕಡೆಯಿಂದ ನೀವು ಬೆಳಕು ಅದ್ರ ಬಗ್ಗೆ ಚಲಿಸ್ಬೇಕಾಗ್ತದೆ ವಿನಾ ನನ್ನ ಕಡೆ ಅದ್ರ ಬಗ್ಗೆ ಯಾವುದೂ ಮಾಹಿತಿ ಇಲ್ಲ ಅಥವಾ ಯಾವ ದೂರು ನಮ್ಮ ಕಾಲದಲ್ಲಿ ಅಂತ ಬಂದಿಲ್ಲ.
ಅಂದ್ರೆ ಸರ್, ಈಗ Tirupathi ಲಡ್ಡು ಅಂದ್ರೆ ಅದಕ್ಕೆ ಒಂದು ಶ್ರೇಷ್ಠತೆ ಇದೆ, ಮಹತ್ವ ಇದೆ, ಜನರೊಂದಿಗೆ ಒಂದು ರೀತಿ ಭಾವನಾತ್ಮಕವಾಗಿ ಕೂಡ ಸಂಬಂಧ ಇರುತ್ತೆ. ಎಲ್ಲೋ ಒಂದ್ ಕಡೆ ಡ್ಯಾಮೇಜ್ ಆಯ್ತು ಅಂತ ಅನಿಸ್ತಾ ಇದೆಯಾ?
ಇಲ್ಲ ನೋಡಿ, ಅದು ಚಂದ್ರಬಾಬು ನಾಯ್ಡು ಅವರು ಯಾವ ಅರ್ಥದಲ್ಲಿ ಹೇಳಿದ್ದಾರೆ, ಯಾಕೆ ಹೇಳಿದ್ದಾರೆ ನನಗೆ ಗೊತ್ತಿಲ್ಲ. ಸೊ ಅದು ಅವ್ರು ವಿವರವಾಗಿ ತಾವು ಅವ್ರಿಗೆ ಕೇಳಿದರೆ ಅವ್ರು ಹೇಳ್ಬೋದು. ಒನ್ನಾವಳೆ ಅವರು ಏನು ಹೇಳಿದಂಗೆ ಆಗಿದ್ದಿದ್ರೆ ಅದು ತಪ್ಪಲ್ಲ. ಅದು ನಮ್ಮ ಕಾಲದಲ್ಲಿ ಅಂಥ ಪ್ರಸ್ತಾಪ ಯಾರ ಕಡೆಯಿಂದ ಆಗಿಲ್ಲ, ಯಾರೂ ಆ ಥರದ ವಿಚಾರ ಪ್ರಸ್ತಾಪ ಮಾಡಿಲ್ಲ ಅಥವಾ ನಮಗೂ ಯಾರೂ ಇದ್ರ ಬಗ್ಗೆ ದೂರು ಮಾಡಿಲ್ಲ.